ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿಕ್ಕೆ ನಮ್ಮ ಜೊತೆಗೆ Dayananda Kattalsar ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ ಹೇಳಿ.
ನಾವು ಇವರು ಪ್ರಕಾಶ್ ಅಮ್ಮಣ್ಣಯ್ಯರ ಜೊತೆಗೂ ಕೂಡ ಮಾತನಾಡಿದ್ವಿ, ಹಲವಾರು ವಿಚಾರಗಳನ್ನು ಅವರು ಕೂಡ ಹೇಳಿದರು.
ಹಾ ಹಾ
ಸರ್, ಏನು ಅನಿಸ್ತಾ ಇದೆ ಸರ್, ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ನಾಗ ದರ್ಶನ ಏನಿದೆ ಅದರ ಬಗ್ಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ, ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ನೀವು?
ನೋಡಿ, ನೇರ ನೇರ ಹೇಳುವುದಂತಿದ್ರೆ ತುಳುನಾಡಿನಲ್ಲಿ ನಾಗಾರಾಧನೆಗೆ ಮತ್ತು ದೈವಾರಾಧನೆಗೆ ಒಂದು ಸಾಂಪ್ರದಾಯಿಕ ಚೌಕಟ್ಟಿದೆ.
ಹಾಂ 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 ಹಾಂ
ಅದು ತುಳುನಾಡು ಬಿಟ್ಟು ಹೊರಗೆ ಮಾಡುವ ಹಾಗಿಲ್ಲ.
ಹ್ಞೂ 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 ಹ್ಞೂ
ಯಾಕಂತ ಹೇಳಿದ್ರೆ ನಾಗನಡೆ, ಬಲಿಪಬಾಯಿ, ಸರ್ಪಮಂಡೆ, ಪಂಚವರ್ಣದ ಪುಂಚದ ಮಣ್ಣು ಅಂತ ಹೇಳಿ ಇಲ್ಲಿ ನುಡಿಕಟ್ಟು.
ಹೌದು.
ಅದು ಹೊರತಾಗಿ ಹೊರಗೆ ಮಾಡಿದ್ರೆ ಅದೊಂದು ವ್ಯಾಪಾರೀಕರಣ ಆಯ್ತು.
ಹ್ಞೂ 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 ಹ್ಞೂ
ಅದು ಯಾವುದೇ ಕಾರಣ ಇಲ್ಲಿ ಇಲ್ಲಿನವರು ಒಪ್ಪುವ ಹಾಗಿಲ್ಲ. ಅದು ಮಾತ್ರ ಅಲ್ಲ, ಕೇವಲ ಈಗ ನಾವು ದೈವ ಕಟ್ಟುವವರು, ನಮ್ದು ದೈವಾರಾಧನೆ ಕೂಡ ಹೊರಗೆ ನಡೆಯಬಾರ್ದು.
ಹೌದು.
ಅದು ತುಳುನಾಡಿನಲ್ಲಿ ಮಾತ್ರ ಇರ್ಬೇಕು. ಯಾಕಂತ ಹೇಳಿದ್ರೆ ಆ ಪ್ರಕೃತಿ ದತ್ತವಾದಂತ ಏನು ವಾತಾವರಣ ಅಂತ ಏನಿದೆ ಅದು ಅಲ್ಲಿ.
ಹೌದು,
ಯಾಕಂತ ಹೇಳಿದ್ರೆ ಘಟ್ಟದ ಮೇಲಿನಿಂದ ಹೊರಟಂತ ಈ ನೀರೇನಿದೆ ಅದಕ್ಕೆ ಒಸರು ಅಂತ ಹೇಳುವಂಥದ್ದು, ಅದು ಭೂಮಿಯ ಮೇಲ್ಗಡೆಯಿಂದ ತೋಡು, ಕೆರೆ, ಹಳ್ಳ, ನದಿ ಆಗಿ ಕಟ್ಟ ಕಡೆಗೆ ಸಾಗರ ಸೇರುವುದು.
ಹೌದು.
ಹಾಗೆ ಅಂತರ್ಜಲ ಹರಿತದಲ್ಲ, ಮೇಲಿನಿಂದ ಹರಿತದೆ, ಅಂತರ್ಜಲ ಹರಿತದೆ, ಅದಕ್ಕೆ ವಿರುದ್ಧ ದಿಕ್ಕಲ್ಲಿ ಶಕ್ತಿ ಸಂಚಯನ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಅಂತ ಹೇಳ್ತಾರೆ, ಅದು ನಾಗ ಅಂತ ಹೇಳಿ.
ಹ್ಞೂ ಹ್ಞೂ ಹೌದು.
ನಾಗ ತಿಥಿ ನಾಗ, ಸ್ಥಿರವಾಗಿ ಇಲ್ಲದಿರುವಂಥದ್ದು, ಚಲನಶೀಲವಾಗಿರುವಂಥದ್ದು ನಾಗ. ಭೂಮಿಯ ಅಂತರ್ಜಲ ಏನಿದೆ ಅದನ್ನು ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ಅಂತರ್ಜಲ ಸಡಿಲಗೊಂಡ ಹೋದ ಮಣ್ಣು ಸಡಿಲಗೊಂಡದ್ದನ್ನ ಎರೆಹುಳ ತಿಂತದೆ, ಎರೆಹುಳ ಒಂದು ಜೌಗ ಆಗ್ತದೆ, ಜೌಗಾದ ಮಣ್ಣನ್ನು ಗೆದ್ದಲು ತಿಂತದೆ, ಗೆದ್ದಲು ತಿಂದು ಹುತ್ತ ಕಟ್ತದೆ, ಹುತ್ತಕ್ಕೆ ಕಿವಿ ಕೇಳಿಸದ ಕಣ್ಣು ಕಾಣುವಂತ ಸರೀಸೃಪ ಸರ್ಪ ಹರಿದು ಬಂದು ಕೂತ್ಕೊಳ್ತದೆ.
ಹ್ಞೂ
ಈ ಸರ್ಪ ಹರಿದ ಮಣ್ಣು ಚರ್ಮ ವ್ಯಾಧಿಗೆ ಮಣ್ಣು, ಅದು ಮದ್ದು, ಅದು ತುಳುನಾಡಿನಲ್ಲಿ ಮಾತ್ರ.
ಹ್ಞೂ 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 ಹ್ಞೂ
ಆದ್ರಿಂದ ಇಲ್ಲಿ ಸರ್ಪವನ್ನು ಸರ್ಪ ಸಂಸ್ಕಾರ ಎಲ್ಲ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಆದ್ರಿಂದ ಅದನ್ನು ಸರಿ ತಪ್ಪು ಅಂತ ಹೇಳಿಕೆ ಜನ ನಾನಲ್ಲ, ಯಾಕಂತ ಹೇಳಿದ್ರೆ ನಾನು ನಾಗಾರಾಧಕ ಅಷ್ಟೇ.
ಹೌದು. ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದು ನಮ್ಮ ಮಟ್ಟಿಗೆ ಅದು ಸರಿಯಲ್ಲ ಅಂತ ನಮ್ಗೆ ಅನಿಸೋದು.
ಹ್ಞೂ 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 ಹ್ಞೂ
ದೊಡ್ಡವರು ಮಾಡಿದ್ರೆ ಅದು ತಪ್ಪಲ್ಲ ಅಂತ ಹೇಳಿಕೆಲ್ಲಿ ಹೇಳಿದ್ರೆ ಅಲ್ಲ. ನಾನೇಂತ ಹೇಳಿದ್ರೆ ತುಳುನಾಡಿನಲ್ಲಿ ನಾಗಾರಾಧನೆ ನಡೆಯುವಂಥದ್ದು, ದೈವಾರಾಧನೆ ನಡೆಯುವಂಥದ್ದು, ಅದು ಹೊರಗೆ ನಡೆದ್ರೆ ಅದು ಸಮಂಜಸ ಅಲ್ಲ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ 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 ಹ್ಞೂ
ಇಲ್ಲಿನ ನಾಗಾರಾಧನೆಗೆ ಇಲ್ಲಿದ್ದೇ ಒಂದು ವಿಶೇಷತೆ. ಯಾಕಂತ ಹೇಳಿದ್ರೆ ಕಲ್ಲನಾಗನ ಕಂಡರೆ ಹಾಲ ನೆರೆಯುವರಯ್ಯ, ದಿಟದ ನಾಗನ ಕಂಡರೆ ಕೊಲ್ಲಂಬೆರಯ್ಯ ಅನ್ನುವಂಥದ್ದು ಇಲ್ಲಿಗೆ ಅನ್ವಯ ಆಗುದಿಲ್ಲ.
ಹೌದು.
ಯಾಕಂತ ಹೇಳಿದ್ರೆ ನಾವಿಲ್ಲಿ ಹಾಕುವಂಥದ್ದು ಪ್ರಕೃತಿ ಪೂಜನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಆ ಕಲ್ಲಿಗೆ ಹಾಲೆರೆಯುವ ಮುಖೇನ ಬನದಲ್ಲಿರುವಂತಹ ಎಲ್ಲ ಸರೀಸೃಪಗಳಿಗೆ, ಆ ಎಲ್ಲ ಜಂತುಗಳಿಗೆ ಅದು ಆಹಾರ ಆಗ್ತದೆ.
ಹ್ಞೂ
ಅದರ ಅರ್ಥ ನಾವು ಹಾಕುವಂಥದ್ದು ಪ್ರಕೃತಿಯನ್ನು ಉಳಿಸುವುದಕ್ಕೋಸ್ಕರ, ಹರಿಯುವಂತ ತೊರೆಯಿಂದ ಕಲ್ಲನ್ನಿಟ್ಟು ಬನವನ್ನು ಸಂರಕ್ಷಿಸುವುದಕ್ಕೋಸ್ಕರ ಮಾಡಿರುವಂತ ವ್ಯವಸ್ಥೆ. ಈ ಬನ ಏನು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ವಾತ, ಪಿತ್ತ, ಕಫ ಸಹಿತವಾದಂತಹ ನೂರ ಎಂಟು ವಿಧದ ರೋಗಗಳಿಗೆ ಸಾವಿರದ ಎಂಟಕ್ಕೂ ಮಿಕ್ಕಿ ಮಿಕ್ಕಿರುವಂತಹ ಗಿಡ ಮರ ಬಳ್ಳಿಗಳ ಸಂಕುಲವೇ ವನ ಸಂಕುಲ.
ಹ್ಞೂ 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 ಹ್ಞೂ
ಇಲ್ಲಿ ಕಾಸರಕ ಮತ್ತು ಇನ್ನೊಂದು ಗಿಡವನ್ನು ಬಿಟ್ಟು ಮತ್ತೆಲ್ಲದರ ತೊಗಟೆ, ಬೇರು ಮತ್ತು ಚಿಗುರುಗಳ ಕಷಾಯವನ್ನು ಕುಡಿಯುವ ಪದ್ಧತಿ ಇದೆ ಆಟಿಯಲ್ಲಿ.
ಹ್ಞೂ ಹ್ಞೂ ಹ್ಮ್ ಹ್ಮ್
ಆದ್ರಿಂದ ಈ ಪ್ರಕೃತಿಯನ್ನು ಉಳಿಸುವುದಕ್ಕೋಸ್ಕರ ಇಂತೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ನಾಗಾರಾಧನೆಗೆ ಅದರದ್ದೇ ಆದಂತ ಚೌಕಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮೀರಿ ಹೊರಗೆ ಹೋಗುವಂತದ್ದು ಅಷ್ಟು ಸಮಂಜಸ ಅಲ್ಲ ಅಂತ ನಮ್ಮೆಲ್ಲರ ಅನಿಸಿಕೆ.
ಇಲ್ಲ, ಆಯೋಜಕರು ಒಂದು ವಿಚಾರವನ್ನು ಹೇಳಿದ್ರು. ಆ ಏನು ಕಟ್ಟಡ ಏನಿದೆ ಬೆಂಗಳೂರಿನ ಯಾವ ಕಲಾವಿದರ ಸಂಘದ ಕಟ್ಟಡದಲ್ಲಿ ಆಯ್ತಲ್ಲ, ಅಲ್ಲಿ ಮೊದಲು ಒಂದು ನಾಗನ ಹುತ್ತ ಇತ್ತು, ಅಲ್ಲಿ ನಾಗನ ಸಾನ್ನಿಧ್ಯ ಇತ್ತು.
ಹಾ
ಅದನ್ನ ಮತ್ತೆ ಸ ಕಾಲ ಕ್ರಮೇಣ ಅವರು ಡೆಮೊಲಿಷ್ ಮಾಡಿ ಬಿಲ್ಡಿಂಗ್ ಮಾಡಿದ್ರು. ಅದರಿಂದಾಗಿ ಚಿತ್ರ ರಂಗಕ್ಕೂ ಕೂಡ ಹಲವಾರು ದುರಂತಗಳು ಬಂತು.
ಹ್ಮ್
ಹಾಗಾಗಿ ಅದೆಲ್ಲ ಪ್ರಶ್ನೆಗಳಲ್ಲಿ ಗೊತ್ತಾಗಿರೋದ್ರಿಂದ ನಾವು ಅಲ್ಲಿ ಈ ರೀತಿಯಾದ ಒಂದು ನಾಗದರ್ಶನ ಮಾಡಿದ್ವಿ, ಆಶ್ಲೇಷ ಬಲಿ ಪೂಜೆ ಮಾಡುವಂಥ ನಾಗದರ್ಶನ ಮಾಡಿದ್ವಿ ಅಂತ ಹೇಳ್ತಾರೆ.
ಹ ಅಲ್ಲ, ಅದು ಅವರ ಅನಿಸಿಕೆ, ಅದನ್ನು ಪ್ರಶ್ನಿಸ್ಲಿಕ್ಕೆ ಅಷ್ಟು ಜ್ಞಾನ ನನ್ಗಿಲ್ಲ.
ಹ್ಮ್
ನಾನು ತುಳುನಾಡಿನ ಕಟ್ಟು ಪರಂಪರೆಯನ್ನು ಹೇಳಿದ್ದೇನೆ, ಅದು ಅವರು ಆಗಿರ್ಲು ಸಾಕು.
ಹ್ಮ್ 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 ಹ್ಮ್
ನನ್ನ ನನ್ನ ಏನು ತುಳುನಾಡಿನ ಜ್ಞಾನ ಏನಿದೆ ಅದನ್ನು ನಾನು ಹೇಳಿದ್ದೇನೆ.
ಹ್ಮ್
ಅಲ್ಲಿ ಹುತ್ತ ಇದ್ದ ತಕ್ಷಣ ನೋಡಿ, ನಿಮ್ಮ ಆಚೆ ಇಲ್ಲಿ ತುಳುನಾಡಿನಲ್ಲಿ ಮಾತ್ರ ಸರೀಸೃಪ ಸರ್ಪವನ್ನು ಪೂಜಿಸ್ತಾರೆ ಅಲ್ವಾ?
ಹೌದು, ಹೊಡೆದುಕೊಳ್ತಾರೆ ಖಂಡಿತ.
ಘಟ್ಟದ ಮೇಲೆ ಅದನ್ನು ಹೊಡೆದುಕೊಳ್ತಾರೆ. ಹೌದು.
ಹ್ಮ್
ಆದ್ರಿಂದ ಇಲ್ಲಿ ನಾವು ಸರ್ಪ ಸಂಸ್ಕಾರ ಮಾಡ್ತೇವೆ, ಅಲ್ಲಿ ಸಂಸ್ಕಾರ ಮಾಡ್ತಾರಾ?
ಹ್ಮ್ ಇಲ್ಲ.
ಇಲ್ಲಿಂದ ಅಲ್ಲಿಗೆ ಸಂಪರ್ಕ ಆದ ನಂತರ ಎಲ್ಲ ನಡೀತದೆ. ಈಗ ವಿದೇಶದವರು ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ನಾನು ಹೇಳುವಂತದ್ದು ಅಲ್ಲಿ ಚಲನಚಿತ್ರರಂಗಕ್ಕೆ ಖಂಡಿತ ಅದು ಬೆಳಿಬೇಕು.
ಹೌದು. ಹ್ಮ್
ಅಲ್ಲೇನಾದ್ರೂ ಹುತ್ತದ್ದು ಅದೇ ರೀತಿ ಸಮಸ್ಯೆ ಇದ್ರೆ ಇಲ್ಲಿ ಮೂಲ ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ, ಕುಕ್ಕೆ ಮತ್ತು ಕುಡುಪು ಅಂತಿದೆ.
ಹ್ಮ್ ಹೌದು ಹೌದು.
ಆ ಕ್ಷೇತ್ರಗಳಿಗೆ ಬಂದು ಅದಕ್ಕೆ ಬೇಕಾದಂತ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಏನಾದ್ರೂ ಹೋಮ ಹವನ ಪೂಜೆ ದರ್ಶನ ಏನು ಮಾಡುದಂತಿದ್ರೆ ಇಲ್ಲಿ ಮಾಡಿದಿದ್ರೆ ಉತ್ತಮ ಅಂತ ನನ್ನ ಅನಿಸಿಕೆ ಅಷ್ಟೇ.
ಹೌದು. ಹ್ಮ್ ಹ್ಮ್ ಹಾಂ ಹಾಂ ಹಾಂ.
ಮಸ್ಟ್ ಅಷ್ಟು ತಿಳಿದವ ನಾನಲ್ಲ, ನಾನು ತುಂಬಾ ಚಿಕ್ಕವ ಈ ಬಗೆಗಾಗಿ.
ಹ್ಮ್ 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 ಹ್ಮ್.
ಹೌದು.
ಈಗ ಇನ್ನೊಂದು ನ್ಯೂಸ್ಗಳೆಲ್ಲ ಬರ್ತಾ ಇದೆ ಮಾಧ್ಯಮಗಳಲ್ಲಿ, ನೀವು ಕೂಡ ನೋಡಿರ್ಬೋದು. ಅಲ್ಲೊಬ್ರು ಮಹಿಳೆ ಜ್ಯೋತಿ ಅಂತ ಒಬ್ರು ಕಲಾವಿದೆ, ಅವ್ರಿಗೆ ಕೂಡ ನಾಗ ಬಂದು ಪ್ರವೇಶ ಆಗಿತ್ತು ಅನ್ನುವಂಥದ್ದನ್ನ ಸ್ವಲ್ಪ ಮೀಡಿಯಾಗಳೆಲ್ಲ ವರದಿ ಮಾಡಿದ್ವು. ಆ ಥರ ಚಾನ್ಸಸ್ ಇರುತ್ತಾ?
ಆ ಖಂಡಿತ ಇರುತ್ತೆ.
ಹ್ಮ್ ಹ್ಮ್
ನಾಗ ಅಂತಲ್ಲ, ಅದು ಏನಂತ ಹೇಳಿದ್ರೆ ಸೈಕಾಲಜಿಕಲ್ ಡಿಸಾರ್ಡರ್. ಡಿಸಾರ್ಡರ್ ಅಂದ್ರೆ ಅವರು ತಪ್ಪು ಅಂತ ಹೇಳಿದಲ್ಲ. ಕೆಲವರಿಗೆ ಏನು ಡ್ಯಾನ್ಸ್ ಮಾಡುವಾಗ ಆ ಒಂದು ಫಿಲ್ಮಿನ ಹಾಡು ಹಾಡ್ತಾ ಇದ್ದಾರೆ, ಅವನು ನಾವು ತಾಳ ಹಾಕ್ತೇವೆ ನೋಡಿ ಕಾಲಲ್ಲಿ, ಅದೇ ರೀತಿ ಅಲ್ಲಿ ಆ ಶಬ್ದಗಳಾಗುವಾಗ ಅವರಿಗೂ ಕೂಡ ಆವೇಶ ಬಂದಾಗೆ ಆಗುವಂತ ತಪ್ಪು ಅಂತ ಹೇಳುದಲ್ಲ, ಅದು ಅವರ ಮಾನಸಿಕ ಸ್ಥಿತಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಪಾಪ ಅವರಿಗೆ ಮಾನಸಿಕ ಡಿಸಾರ್ಡರ್ ಅಂತ ಹೇಳಿದ್ರೆ ತಪ್ಪು ತಿಳ್ಕೊಳ್ಳೋದಲ್ಲ.
ಹೌದು.
ಕೆಲವರಿಗೆ ಡ್ಯಾನ್ಸ್ ಮಾಡುವಂತ ಆಗ್ತದೆ, ಹಾಡುವಂತ ಆಗ್ತದೆ, ಅಂತದ್ದು ಪ್ರೇರಣೆ ಅಂತ ಹೇಳ್ತಾರಲ್ಲ, ಅದಾಗಿರ್ಬೋದು.
ಹ್ಮ್ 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 ಹೌದು.
ಅದನ್ನು ನಾವು ನಾಗಾನಯ ಅಂತ ಹೇಳಲಿಕ್ಕಿಲ್ಲ, ಏನು ಭಾವನಾತ್ಮಕವಾಗಿ ಅವರು ಹೋಗಿರ್ತಾರೆ ಅಷ್ಟೇ.
ಹ್ಮ್ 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 ಹ್ಮ್. ಈಗ ನಾನು ಈಗ ತುಳುನಾಡಿನ ಚೌಕಟ್ಟಿನಲ್ಲಿ ಒಂದು ಕೇಳುವಂಥ ಪ್ರಶ್ನೆ, ಈಗ ಈ ನಾಗದರ್ಶನ ಮಾಡೋದಾದ್ರೆ ಅಲ್ಲಿ ನಾಗದ ಸಾನ್ನಿಧ್ಯ ಅಥವಾ ನಾಗಬನ ಇರಲೇಬೇಕಾ, ಹೇಗೆ ಅದು?
ಹೌದು. ಹ ಖಂಡಿತ ನಾಗಬನ ತುಳುನಾಡಿನಲ್ಲಿ ಅಂತ ಹೇಳಿದ್ರೆ ಇಲ್ಲಿನ ಮಣ್ಣೇ ಹುತ್ತದ ಮಣ್ಣು ಅಂತಲೇ ಹೆಸರು.
ಹ್ಮ್
ಅದಕ್ಕೆ ಹೇಳಿದ್ರೆ ನಾಗನಡೆ, ಬಲಿಪಬಾಯಿ, ಸರ್ಪ ಮಂಡೆ, ಪಂಚಬಣದ ಪುಂಚದ ಮಣ್ಣು ಅಂತ ಹೇಳಿದ್ರೆ ಇಡೀ ತುಳುನಾಡೆ ಹುತ್ತದ ಮಣ್ಣು, ನಾಗನ ಕೇಂದ್ರ ಅದು.
ಹೌದು.
ಆದ್ರಿಂದ ಅದು ಎಲ್ಲಿ ಮಾಡಿದ್ರು ಅದು ಅಪರಾಧ ಅಂತ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಈಗ ನಾವು ತುಳುನಾಡಿನಲ್ಲಿ ನೇಮ ಕಟ್ಟಿದ್ರೆ ಅದು ಅಪರಾಧ ಅಂತ ಆಗುದಿಲ್ಲ.
ಹ್ಮ್
ನಾವು ಘಟ್ಟದ ಮೇಲೆ ಮೈಸೂರಲ್ಲಿ ಬಂದು ಕೋಲ ಎಲ್ಲ ಕಟ್ಟಿದ್ರೆ ಅದು ತಪ್ಪು ಅಂತ ಆಗ್ತದೆ.
ಹ್ಮ್ ಹೌದು
ಹ ಹಾಗೆ ಹಾಗೆ ಆಗೋದು.
ಹೌದು.
ಅದೊಂದು ಏನ್ ಹೇಳ್ತಾರೆ, ಕೆಲವೊಂದು ಕಟ್ಟುಪಾಡು, ಆ ಕಟ್ಟುಪಾಡಿನ ನೆಲೆಯಲ್ಲೇ ನಮ್ಮ ತುಳುನಾಡು ನಡ್ಕೊಂಡು ಬಂದಿದೆ.
ಹ್ಮ್ ಹೌದು.
ಅದಕ್ಕೆ ಸರಿಯಾಗಿ ನಡೆದ್ರೆ ಹೇಳ್ತಾರಲ್ಲ, ಒಂದು ಸಂವಿಧಾನ ಅಂತ ಮಾಡಿದ್ದಾರೆ ಸ್ವಾತಂತ್ರ್ಯ ನಂತರ.
ಹೌದು ಹೌದು ಹೌದು.
ಆ ಸಂವಿಧಾನದ ನೆರಳಲ್ಲೇ ನಡೆದ್ರೆ ಒಳ್ಳೇದು.
ಹೌದು ಹೌದು.
ಸಂವಿಧಾನವನ್ನು ಮೀರಿ ಕೆಲವೊಂದು ಚೌಕಟ್ಟುಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ವ್ಯತ್ಯಾಸ ಇತ್ತು, ಸ್ವಾತಂತ್ರ್ಯ ನಂತರ ವ್ಯತ್ಯಾಸ ಆಗಿದೆ.
ಹೌದು ಹೌದು. ಹೌದು ಹೌದು.
ಆಯ್ತಾ?
ಅಲ್ಲ.
ಕೆಲವೊಂದು ಜನಾಂಗಗಳ ಹೆಸರಿಟ್ಟು ಕರೀತಾ ಇದ್ರು, ಈಗ ಹೆಸರಿಟ್ಟು ಕರೆಯುವ ಪದ್ಧತಿ ಇಲ್ಲ.
ಹೌದು ಹೌದು ಹೌದು.
ಕೆಲವೊಂದು ಏನು ಪಶುಗಳ ಹತ್ಯೆ ಆಗ್ತಾ ಇತ್ತು, ಈಗ ಪಶುಗಳ ಹತ್ಯೆ ಆಗುದಿಲ್ಲ.
ಹೌದು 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 ಹೌದು.
ಇಂಥದ್ದೆಲ್ಲ ವ್ಯತ್ಯಾಸಗಳು ಆಗುವಾಗ ಅದನ್ನು ಒಪ್ಪಿಕೊಳ್ಬೇಕು. ಆ ನೆಲದ ಸಂಸ್ಕೃತಿಯನ್ನು ಒಪ್ಪಿಕೊಂಡು ಗೌರವಿಸಬೇಕಾದವರು ಯಾರು?
ಹ್ಮ್.
ಆ ನೆಲದವರೇ.
ಹೌದು ಹೌದು, ಖಂಡಿತ.
ಈಗ ನಾವು ಏನು ಮಾಡಿದ್ರು ಆಗ್ತದೆ ಅಂತ ಹೇಳಿದ್ರೆ ಅದು ಉದ್ದಟ ಉದ್ದಟತನ ಅಂತ ಆಗ್ತದೆ, ಅದು ಸರಿಯಲ್ಲ ಅಂತ ನಮ್ಮ ಅನಿಸಿಕೆ.
ಹೌದು. ಹೌದು ಹೌದು ಹೌದು.
ಈಗ ನಾಳೆ ನಾನಾದ್ರೂ ಕೂಡ, ನಾನೊಬ್ಬ ದೈವ ನರ್ತಕ, ನಾನಾದ್ರೂ ಕೂಡ ಘಟ್ಟದ ಮೇಲೆ ಬಂದು ಅದರ ನಾಗನ ಕಾರಣಿಕವನ್ನೇ ಹೇಳ್ಬಹುದು, ಅದರ ಕಥೆಗಳನ್ನೇ ಹೇಳ್ಬಹುದು, ಅದರ ಬಗ್ಗೆ ಗೌರವ ಸೂಚಿಸುವಂತ ವಿಷಯಗಳನ್ನೇ ಹೇಳ್ಬಹುದು.
ಹ್ಮ್. ಹ್ಮ್. ಹೌದು. ಹೌದು.
ಏನಾದ್ರೂ ಸಮಸ್ಯೆ ಇದ್ರೆ ಬಂದು ಆ ಮೂಲದಲ್ಲಿ ಪರಿಹಾರ ಮಾಡಿ ಅಂತ ಹೇಳ್ಬಹುದು.
ಹೌದು ಹೌದು.
ಅದರ ಹೊರತಾಗಿ ಅಲ್ಲಿ ಮಾಡುವುದು ಏನು ಅಷ್ಟು ನನ್ಗೆ, ನಾನೊಬ್ಬ ನಲ್ವತ್ತೊಂಬತ್ತು ವರ್ಷದವ ಈಗ ದೈವಾರಾಧನೆ ಕ್ಷೇತ್ರದಲ್ಲಿ ನಂಗೆ ಒಂದು ಏನ್ ಹೇಳ್ತಾರೆ ಮೂವತ್ತೈದು ವರ್ಷದ ಅನುಭವ ಇದೆ ಈ ನೆಲದಲ್ಲಿ.
ಹೌದು. ಖಂಡಿತ. ಹೌದು ಹೌದು.
ಹೌದು, ಆದ್ರಿಂದ ಅದು ಸರಿ ಅಲ್ಲ ಅಂತ ನನ್ನ ಅನಿಸಿಕೆ ಅಷ್ಟೇ.
ಅಲ್ಲ, ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ನಾಗಬನ ಇದ್ದಲ್ಲೇ ಈ ನಾಗದರ್ಶನ ಆಗ್ಬೇಕಾ ಹೇಗೆ ಅಂತ? ನಾಗಬನ ಬ ಇರಲೇಬೇಕು ಮುಂದೆ ಮುಂದೆ ಇದ್ರೆ ಮಾತ್ರ ಅಲ್ಲಿ ನಾಗದರ್ಶನ ಆಗುತ್ತಾ ಹೇಗೆ ಅದು?
ನಾಗ ಬನ ಇದ್ರೆ ಮಾತ್ರ ನಾಗದರ್ಶನ ಅಂತಲ.
ಹೌದು ಹೌದು.
ನಾವ್ ಹೇಳುದಲ್ಲ, ನಾವ್ ಹೇಳುದಂತ ಹೇಳಿದ್ರೆ ತುಳುನಾಡಿನಲ್ಲಿ ನಾಗ ಸಾನ್ನಿಧ್ಯ ಇದೆ.
ಹ್ಮ್.
ಹೆಚ್ಚಿ ಅಲ್ಲಿ ನಾಗದರ್ಶನ ಆಗುದು ನಾಗ ಸಾನ್ನಿಧ್ಯದಲ್ಲಿ, ಹೊರಗೆ ದರ್ಶನ ಮಾಡುವಂತ ಕ್ರಮ ಇಲ್ಲ.
ಇರೋದಿಲ್ಲ. ಹ್ಮ್ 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 ಹ್ಮ್.
ಹೌದೌದು.
ಅಲ್ಲ, ಹಾ ಹೇಳಿ ಹೇಳಿ ಹೇಳಿ.
ಆದ್ರಿಂದ ಹ್ಮ್ ಆದ್ರಿಂದ ಇಲ್ಲಿನವರ ಜನರ ಭಾವನೆ ಏನು?
ಹ್ಮ್. ಹ್ಮ್.
ತುಳುನಾಡಿನಲ್ಲೇ ಆ ಹೊರತಾಗಿ ಹೊರಗೆ ಮಾಡಿದ ತಕ್ಷಣ ಸಿಟ್ಟು ಬರ್ತದೆ. ಇತ್ತೀಚೆಗೆ ನೋಡಿ ಒಂದು ಕೋಲ ನಡೀತು, ಅದನ್ನೆಲ್ಲರೂ ಆಕ್ಷೇ ಆಕ್ಷೇಪಿಸಿದ್ರು.
ಹೌದು. ಹೌದು, ಖಂಡಿತ, ಮೈಸೂರಲ್ಲಿ. ಹೌದು.
ಹಾ ನಡೀತು.
ಹೌದು ಹೌದು.
ಹ ಹೌದು.
ಈಗ ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಈ ಕಟ್ಟಡದ ಒಳಗಡೆ ನಡೆಯೋದು, ಈಗ ಮೊನ್ನೆ ಈ ನಾಗದರ್ಶನ ಏನು ಕಟ್ಟಡದ ಒಳಗಡೆ ಆಯಿತು, ಬಿಲ್ಡಿಂಗ್ ಒಳಗಡೆ.
ಹ
ಈ ಅದಕ್ಕೇನಾದರೂ ಈಗ ಕಟ್ಟು ಕಲೆ ಕಳೆಗಳೇನಾದ್ರೂ ಇದೆಯಾ?
ಹಾ
ಅಂದರೆ ಹೊರಗಡೆನೆ ಆಗಬೇಕು, ನಮ್ಮ ಪರಿಸರದಲ್ಲಿ ಆಗಬೇಕು, ಆ ರೀತಿ ನಾಗಬನದ ಮುಂದೆನೇ ಆಗಬೇಕು, ಆ ಥರದ್ದು ಏನಾದರೂ ಇದೆಯಾ?
ನೋಡಿ, ಏನಂತ ಹೇಳಿದ್ರೆ ಈಗ ಏನು ಮಾಡಿದ್ರು ನಡೆಯುತ್ತದೆ ಅನ್ನುವಂತ ಪರಿಸ್ಥಿತಿ ಆಗಿದೆ.
ಹ್ಮ್ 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 ಹ್ಮ್.
ಕೆಲವು ಕಡೆ ನಮ್ಮ ತುಳುನಾಡು ನಡೆಯುವಂತ ಕೋಲಗಳು ಮುಂಬೈಲಿ ಹೋಗಿ ಸ್ಲ್ಯಾಪಿನ ಮೇಲೆ ಆಗ್ತಾ ಇದೆ.
ಹೌದು.
ಕೆಲವು ಟಾಯ್ಲೆಟ್ಗಳ ಮೇಲೆ ಇರ್ತ ಸಿಕ್ಕ ಜಾಗದಲ್ಲಿ ಆಗ್ತದೆ.
ಹೌದು.
ಅವರೆಲ್ಲ ಏನು ಏನು ಹೇಳ್ತಾರೆ, ಅವರು ಕೂಡ ಪ್ರಶ್ನೆ ಮಾಡೋದು ತಪ್ಪೇ ಅದೆಲ್ಲ.
ಹ್ಮ್ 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 ಹ್ಮ್.
ಅದಕ್ಕೆ ಎಲ್ಲಿ ಇರ್ಬೇಕು ಅಲ್ಲೇ ನಡೆದ್ರೆ ಒಳ್ಳೇದು. ಹೇಗೆ ಬರೆದಿತ್ತು ಪ್ರಾಚೀನದಲ್ಲಿ ಹಾಗೆ ಇರಬೇಕು ಜೀವನದಲ್ಲಿ.
ಹೌದು. ಹೌದು ಹೌದು ಹೌದು, ಖಂಡಿತ.
ಆಯ್ತಾ? ಈಗ ಇದು ಅದಕ್ಕೆ ಅರ್ಥ ಇಲ್ಲ ಅಂತೇಳಿ ಅದೊಂದು ಆಕ್ಟ್ ಆಗ್ತದೆ ಹೊರತಾಗಿ, ಅದೊಂದು ನಟನೆ ಆಗ್ತದೆ ಹೊರತಾಗಿ ಅದೊಂದು ಸಾನ್ನಿಧ್ಯದ ಒಂದು ಏನು ಮೂಲ ಪರಂಪರೆ ಅಂತ ಆಗುವುದಿಲ್ಲ ಅಂತ ಒಂದು ತುಳುನಾಡಿನ ಆರಾಧಕರೊಂದು ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ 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 ಓಕೆ. ಈಗ ಆವೇ ನಾವು ಈಗ ಅಲ್ಲಿದ್ದು ಗಮನಿಸ್ತಿದ್ದಂತೆ ಈಗ ಒಂದು ನಾಗ ಆವೇಶ ಬರಬೇಕು ಅಂತ ಹೇಳಿದ್ರೆ ಅಥವಾ ಆಗ ಆವೇಶ ಇದೆ ಅಂತ ಹೇಳಿದ್ರೆ ಅಲ್ಲಿದ್ದೇ ಸ್ಥಾನದ ನಾಗ ಆಗ್ಬೇಕಲ್ವಾ? ಆ ಥರ ಏನಾದ್ರು ಇದೆ?
ಅಲ್ಲ, ನಾಗನ ಆವೇಶ ಅಂತ ಹೇಳಿದ್ರೆ ಈಗ ನಾನು ಹೇಳುವಂತದ್ದು ಅದಕ್ಕೆ ಸರಳ ಉದಾಹರಣೆ ಕೊಡ್ತೇನೆ.
ಹ್ಮ್ ಹ್ಮ್
ಒಂದು ಬಲ್ಬ್ ಉರಿಬೇಕಂತಿದ್ರೆ ಫೇಸ್ ಮತ್ತೆ ನ್ಯೂಟ್ರಲ್ ಇರುತ್ತೆ ಅಲ್ವಾ?
ಹೌದು.
ಒಂದು ಅರ್ಥ ಕೊಡ್ತೇವೆ.
ಹೌದು.
ಈಗ ಆ ಒಂದು ಮೈಲು ದೂರದಲ್ಲಿ ಫೇಸ್ ಇದೆ, ಇಲ್ಲಿ ಬಂದು ನಾವು ಕನೆಕ್ಷನ್ ಕೊಡದೆ ಅಲ್ಲಿ ಇದೇ ಆಗ್ತದೆ ಅಂತ ಹೇಳಿದ್ರೆ ಆಗ್ತದಾ?
ಹ್ಮ್ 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 ಹೌದು ಹೌದು.
ಬೇಡ. ಆ ಅದಕ್ಕಿಂತ ಇನ್ನೊಂದು ಉದಾಹರಣೆ ಕೊಡ್ತೇನೆ. ನಾವು ಅಡಿಗೆ ಮಾಡ್ತೇವೆ ಆಯ್ತಾ, ತೆಂಗಿನ ಮರದ ತುದಿಯಲ್ಲಿ ಪಾತ್ರೆಯನ್ನ ಕಟ್ಟಿ ಇಲ್ಲಿ ನಾವು ಆ ಬೆಂಕಿ ಇಟ್ಟು ಅಡಿಗೆ ಮಾಡಿದ್ರೆ ಅದು ಅನ್ನ ಬೇಯ್ತದ?
ಹ್ಮ್ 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 ನೀವು ಅದಕ್ಕೆ
ಇಲ್ಲಲ್ಲ. ಯಾವ ಯಾವ ಜಾಗದಲ್ಲಿ ಯಾವ್ದು ಯಾವ್ದು ಆಗಬೇಕು, ಯಾವ ಯಾವ ಕಾಲದಲ್ಲಿ ಆಗ್ಬೇಕು, ಆದ್ರೆ ಮಾತ್ರ ಅದೊಂದು ಆ ನಂಬಿಕೆಗೂ ಒಂದು ಇಂಬು ಬರುವಂತದ್ದು.
ಹ್ಮ್ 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 ಓಕೆ ಓಕೆ ಓಕೆ. ಹಾಗೆ ನೀವು ಅದು ಕನೆಕ್ಷನೇ ಇರೋದಿಲ್ಲ ಅಂತ ಅಲ್ಲಿ ಮಾಡಿದರೆ ಅದಕ್ಕೆ ಕನೆಕ್ಷನ್ ಇರೋದಿಲ್ಲ.
ಹಾ ಹೌದು ಹೌದು.
ಓಕೆ.
ಯಾಕಂತ ಹೇಳಿದ್ರೆ ಅದು ಪಾಪ ಒಂದು ಮುಗ್ಧರನ್ನು ಆ ಏನೋ ನಾವು ಹೇಳ್ತೇವಲ್ಲ, ಅವರನ್ನು ತಪ್ಪು ದಾರಿಗೆ ಕೊಂಡು ಹೋಗುದಂತ ಆಗ್ತದೆ ನಮ್ಗೆ.
ಹ್ಮ್ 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 ಹಾಗೆ ಈಗ ಜನರಲ್ ಆಗಿ ಒಂದು ನಮ್ಮ ವೀಕ್ಷಕರಿಗೋಸ್ಕರ ಒಂದು ಪ್ರಶ್ನೆ.
ಹಾ
ಈಗ ಇದು ಇದಕ್ಕೇನಾದರೂ ಈಗ ನಾಗದರ್ಶನ ಎಲ್ಲ ಇರುತ್ತಲ್ಲ, ಅದಕ್ಕೆ ಇಷ್ಟು ದಿನಗಳಿಂದ ನಾವು ಈ ವ್ರತದಲ್ಲಿರಬೇಕು ಮತ್ತೆ ಹೀಗೇನೆ ಮಾಡಬೇಕು, ಅದಕ್ಕೆ ಏನಾದರೂ ಆಚರಣೆಗಳೇನಾದ್ರು ಇದೆಯಾ ಆ ಥರ?
ಹಾ ನಿಜವಾಗಿ ಹೇಳುದಂತ ಹೇಳಿದ್ರೆ ಅದನ್ನು ದರ್ಶನ ಮಾಡುವವರು ಹೆಚ್ಚಾಗಿ ಬ್ರಾಹ್ಮಣರು.
ಹೌದು.
ಅವರು ಐದು ಕಾಲ ಅಲ್ಲ ತ್ರಿಕಾಲ ಸಂಧ್ಯಾ ವಂದನೆ ಮಾಡಿಕೊಂಡು ಅವಳು ಬಹಳ ಅವರು ಬಹಳ ಶ್ರೇಷ್ಠರೇ.
ಹೌದು.
ಆದ್ರೆ ಏನ್ ಹೇಳಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ವ್ರತಾಚರಣೆಯಲ್ಲಿ ಅವರು ಇರ್ತಾರೆ.
ಹೌದು.
ಅವರು ಅವರ ಜೀವನವೇ ವೃತ.
ಹೌದು.
ತಣ್ಣೀರಲ್ಲಿ ಸ್ನಾನ ಮಾಡಿ ಆ ಅಷ್ಟಾಕ್ಷರಿ ಪಂಚಾಕ್ಷರಿ ಗಾಯತ್ರಿಗಳನ್ನೆಲ್ಲ ಮಾಡಿಕೊಂಡು ಅವರು ನಿತ್ಯ ತಪಸ್ವಿಗಳು ಆಯ್ತಾ.
ಹ್ಮ್ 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 ಹೌದು. ಹ್ಮ್
ಅದರ ಬಗ್ಗೆ ನಾವು ಆವಾಗ ಇವಾಗ ಅವರ ಜೀವನವೇ ವೃತ ಅವರಿದ್ದು.
ಹೌದು.
ಆದ್ರಿಂದ ಅಂತ ಕಟ್ಟುಪಾಡಲ್ಲಿ ಇದ್ದದ್ರಿಂದ ಅವರಿಗೆ ಏನ್ ಹೇಳ್ತಾರೆ, ಅದನ್ನು ಯಾರು ಅವರ ಆಚಾರಗಳಿಗೆ ಪ್ರಶ್ನೆ ಮಾಡ್ಲಿಕ್ಕಿಲ್ಲ.
ಹೌದು ಹೌದು.
ಆ ಬಗ್ಗೆ ಅವರ ಬಗ್ಗೆ ನಮಗೆ ತುಂಬಾ ಗೌರವ. ಯಾಕಂತ ಹೇಳಿದ್ರೆ ಬ್ರಾಹ್ಮಣ ಅಂತ ಹೇಳಿದ್ರೆ ಅವರು ಬ್ರಹ್ಮಜ್ಞಾನ ಇದ್ದವರಾಗಿರ್ತಾರೆ ಮತ್ತು ತಪಸ್ವಿಗಳಾಗಿರ್ತಾರೆ. ತಪಸ್ವಿ ಅಂತ ಹೇಳಿದ್ರೆ ನಿತ್ಯ ಸಂಧ್ಯಾ ವಂದನೆಗಳನ್ನ ಮಾಡ್ತಾರೆ, ಉಪಾಸನೆ ಮಾಡ್ತಾರೆ, ಅವರ ತಪಫಲ ತಪಫಲವನ್ನು ಸಮಾಜಕ್ಕೆ ಧಾರೆ ಎರೀತಾರೆ ಅವರಷ್ಟೇ.
ಹ್ಮ್ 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 ಓಕೆ ಓಕೆ.
ಹೌದು.
ಧನ್ಯ ಧನ್ಯವಾದಗಳು ಕತ್ತಲ್ ಸರ್ ತಮ್ಮೆಲ್ಲ ಮಾಹಿತಿಗಾಗಿ.